ಗೊಬ್ಬರ ಗುಂಡಿನ ಗೊಬ್ಬರ ಖಾಲಿ ಮಾಡೋ ತನಕ ನಮ್ಗೆ ಸಮಾಧಾನ ಇರಲಿಲ್ಲಾಗಿತ್ತು. ಇಲ್ಲೇ ಕೆಲಸಕ್ಕೆ ಅಂತ ಎರಡು ದಿನ ಜೆ ಸಿ ಬಿ ಬಂದಿತ್ತು. ಹಾಗೆ ಜೆ ಸಿ ಬಿಯಿಂದ ನಾವು ಗೊಬ್ಬರ ತೆಗೆದ್ರೆ ಈಸಿ ಆಗುತ್ತೆ ಅಂತೇಳಿ ನಮ್ಮ ಗೊಬ್ಬರ ಗುಂಡಿ ಎಷ್ಟು ಹೈಟ್ ಇರೋದು ಈಗ ಫುಲ್ಲಾಗಿ ಖಾಲಿಯಾಗಿಬಿಟ್ಟಿದೆ. ಇಲ್ಲೆಲ್ಲ ಈ ವರ್ಷದ್ದು ಮುಗಿಯತ್ತೆ. ಒಂದು ತಿಂಗಳಲ್ಲ, ಒಂದೂವರೆ ತಿಂಗಳಾಯಿತು ನಾವು ಅಡಿಕೆ ಕೊಯ್ ಸಗಣಿ ನೀರು ತೆಗೆದಿದ್ರೆ ಕೆಲಸ ಇರ್ತಾಯಿರಲಿಲ್ಲ ನೋಡಿ ಜಾಗನ. ಈಗ ಈ ಥರ ಮಣ್ಣನ್ನು ಕಲಕಿಸಿ ಈ ಥರ ಮಾಡಿ ಏರಿ ಮಾಡಿದ್ದೀವಿ. ಈಗ ಸರಿ ಆಯಿತು. ಆ ಕಡೆಯಿಂದ ಅಚ್ಚ ಕೆಂಪಿದು, ಇದಕ್ಕೂ ಕೂಡ ಜಸ್ಟ್ ಬಿಟ್ಟಿರೋದಕ್ಕೆ ಗಿಡನ ಜಸ್ಟ್ ಪಿಂಕಿಗೆ ಎಷ್ಟು ಸುಸ್ತಾಗಿದೆ ಅಂತ ಹೇಳಿ ನೋಡಿ. ಒಂದೇ ಒಂದು ಕೋತಿ ಬಂದಿದೆ ಇಲ್ಲಿ ಮನೆ ಕೆಳಗಡೆ. ತುಂಬ ಸಿಮೆಂಟ್ ತೆಗೆಯೋದಕ್ಕೆ ಕೆಲಸ ಮಾಡೋದುಂಟು. ಹಾಗಾಗಿ ಇಲ್ಲಿ ಕಟ್ಟೋದನ್ನು ಇಲ್ಲಿ ಬೇಲಿ ಮತ್ತು ಗೇಟು ಎಷ್ಟು ಚಂದ ರೆಡಿ ಆಯಿತು ಅಂತೇಳಿ ನೋಡಿ. ಫುಲ್ಲಾಗಿ ಎಂಡಿಗೆ ಹಾಕ್ಬಿಡೋದು ಈ ಕಡೆಯಿಂದ ಸರಿಸಿ. ಇಷ್ಟು ಈ ಕಡೆ ಬೇರೆ ಬೇರೆ ಒಂದು ಎಂಟು ಬಿಸಿಲಿಗೆ ಅಡಿಕೆನ ನಾವು ತುಂಬಿಸ್ಕೊಂಡಿರ್ಬೋದು. ಗಟ್ಟಿ ಚ ಅಡಿಕೆ ಬಂದಿರೋದಕ್ಕೆ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕಾನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಅವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಅಡಿಕೆ ಕೊಯ್ದು ಆದಮೇಲೆ ಲಾಗ್ ಮಾಡೋಕ್ಕಾಗೇ ಇಲ್ಲ. ಅಡಿಕೆನೂ ಸೊಲ್ದಾಯಿತು, ಒಣಗ ಅಂದರೆ ಬೇಯಿಸಿ ಒಣಸ್ಲಿಕ್ಕೆಲ್ಲ ಹಾಕಾಯಿತು. ತುಂಬ ಬ್ಯುಸಿ ಇದ್ನಾಗಿತ್ತು ಕೆಲಸದ್ರಲ್ಲಿ. ಯಾಕೆಂದರೆ ಅಡಿಕೆ ಸುಲಿಯೋದಿತ್ತು, ಸುಲಿಯೋಕೆ ಬಂದಾಗನೂ ಕೂಡ ವೀಡಿಯೋ ಮಾಡೋಕ್ಕಾಗಿರಲ್ಲ. ಸುಲಿಬೇಕಿದ್ರೆ ಆ ದಿನ ಒಂದು ಎರಡು ಮೂರು ದಿನ ಹಾಗೆ ಗ್ಯಾಪ್ ಆಗೋಯ್ತು. ಯಾಕಂದರೆ ಅಡಿಕೆ ಸುಲಿತಿರ್ಬೇಕಿದ್ರೇ ಜೆ ಸಿ ಬಿ ಬಂದು ಗೊಬ್ಬರ ಗುಂಡಿ ಇರುವಂತಹ ಗೊಬ್ಬರನೂ ಕೂಡ ತೆಗೆದ್ರು. ಟ್ರ್ಯಾಕ್ಟ್ರ್ ಬಂದಿತ್ತು, ಹಂಗೆ ಒಂದು ಜೆ ಸಿ ಬಿಯಿಂದ ಗೊಬ್ಬರ ತೆಗೆದ್ರು. ಅಡಿಕೆ ಸುಲಿಯೋದು ಹಾಗೆ ಪೆಂಡಿಂಗ್ ಇತ್ತು. ಮತ್ತು ಸ್ವಲ್ಪ ಗಟ್ಟಿ ಬರ್ತಿತ್ತಲ್ಲ ಅಡಿಕೆನೂ ಕೂಡ, ಸುಲಿಲಿಕ್ಕೂ ಸ್ವಲ್ಪ ಟೈಮ್ ಹಿಡಿತಿತ್ತು. ಹಾಗೆ ಅಡಿಕೆನೂ ಸುಲಿದು ಮುಗೀತು, ಗೊಬ್ಬರನೂ ತೆಗೆದು ಮುಗೀತು. ಆ ಕೆಲಸ ಈ ಕೆಲಸ ಎಲ್ಲ ಕ್ಲೀನ್ ಮಾಡೋದು ಅದು ಇದು ಅಂತ ಹೇಳಿಬಿಟ್ಟು ಲಾಗ್ನ ಮಾಡೋಕ್ಕಾಗಿಲ್ಲ. ಹಾಗೆ ಇವತ್ತು ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, let's go. ಗೊಬ್ಬರ ಗುಂಡಿನ ಗೊಬ್ಬರ ಖಾಲಿ ಮಾಡೋ ತನಕ ನಮ್ಗೆ ಸಮಾಧಾನ ಇರಲಿಲ್ಲಾಗಿತ್ತು. ಇಲ್ಲೇ ಕೆಲಸಕ್ಕೆ ಅಂತ ಎರಡು ದಿನ ಜೆ ಸಿ ಬಿ ಬಂದಿತ್ತು. ಹಾಗೆ ಜೆ ಸಿ ಬಿಯಿಂದ ನಾವು ಗೊಬ್ಬರ ತೆಗೆದ್ರೆ ಈಸಿ ಆಗುತ್ತೆ ಅಂತೇಳಿ ತೆಗೆದ್ವಿ. ಸೊ ಮೂರು ತಾಸೊಳಗೆ ಗೊಬ್ಬರ ಎಲ್ಲ ತೆಗೆದ್ಬಿಟ್ಟು ತೋಟಕ್ಕೆ ಎಲ್ಲ ಹಾಕಿ ಮುಗಿಸಿದ್ವಿ. ಈ ಮನೆ ಹತ್ರ ಇರುವಂಥ ಎರಡು ತೋಟಕ್ಕೆ ಮತ್ತು ಹೊಸ ತೋಟಕ್ಕೆ ಗೊಬ್ಬರನ ಹಾಕ್ಕೊಂಡು ಈಗ ತೋಟಕ್ಕೆ ಬುಡನ ಸ್ವಲ್ಪ ಸರಿ ಮಾಡಿಕೊಂಡು ಗೊಬ್ಬರನೆಲ್ಲ ಅಡಿಕೆ ಸಸಿ ಬುಡಕ್ಕೆ ಹಾಕೋದುಂಟು. ಚಾಲಿ ಅಡಿಕೆ ಎಲ್ಲ ಹಾಗೆ ಈಗ ಬಿತ್ಕೊಂಡುಂಟು, ಅದಕ್ಕೆ ಏನೂ ಮುಟ್ಟಿಲ್ಲ, ಹಾಗೆ ಇದೆ ಅದು. ನಿನ್ನೆ ಗೊಬ್ಬರ ಗುಂಡಿ ಕ್ಲೀನ್ ಮಾಡೋಕ್ಕೆ ಹದ ಆಯಿತು ನಮಗೆ. ಸ್ವಲ್ಪ ಗೊಬ್ಬರ ಜೆ ಸಿ ಬಿಯಿಂದ ಕ್ಲೀನ್ ಮಾಡಿ ತೆಗೆಯೋದಿಲ್ಲ, ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ತೆಗೆದು ಮತ್ತು ಅಡಿಕೆ ಸಿಪ್ಪೆ ಎಲ್ಲ ಹಾಗೆ ಇಟ್ಟಿದ್ರಾಗಿತ್ತು, ಅದನ್ನೆಲ್ಲ ತೆಗೆಯೋ ತನಕ ಕರೆಕ್ಟಾಗೋಯಿತು. ಹಾಗೆ ಅಡಿಕೆನ ಇಲ್ಲಿ ಬೇಯಿಸಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಜಾಸ್ತಿ ಇಷ್ಟು ಅಡಿಕೆ ಸುಲಿಲಿಕ್ಕೆ ನಮಗೆ ಮೂರು ದಿನ ಬೇಕಾಯಿತು. ಕಂಟಿನ್ಯೂಸ್ ಆಗಿ ನಮಗೆ ಕೂತ್ಕೊಂಡು ಸುಲಿಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಮತ್ತು ಸುಲಿಯೋಕೆ ಒಂದಿನ ಬಂದಿದ್ರಾಗಿತ್ತು. ನೆಕ್ಸ್ಟ್ ಅವರಿಗೆಲ್ಲ ಮತ್ತೆ ಅದು ಬರೋದು ಬೇಡ, ನಾವೇ ಸೊಲ್ಕೊತೀವಿ ಅಂತಂದರು. ನಾವೇ ಸುಲಿಯೋ ತನಕ ಸ್ವಲ್ಪ ಟೈಮ್ ಹಿಡೀತು. ಸೊ ಇಷ್ಟು ಅಡಿಕೆನ ಸುಲಿಲಿಕ್ಕೆ ನಮಗೆ ಮೂರು ದಿನ ಬೇಕಾಯಿತು. ಕಂಟಿನ್ಯೂಸ್ ಆಗಿ ಕೂತ್ಕೊಂಡಿದ್ದಿದ್ರೆ ಎರಡು ದಿನದಲ್ಲಿ ಮುಗಿಸ್ತಿದ್ರಾಗಿತ್ತು. ಆದರೆ ಈ ಕೆಲಸ ಆ ಕೆಲಸ ಅಂತ ಹೇಳಿಬಿಟ್ಟು ಕಂಟಿನ್ಯೂಸ್ ಆಗಿ ನಮಗೆ ಸಿಕ್ಕಿಲ್ಲ. ಹಾಗೆ ಗೊಬ್ಬರ ಗುಂಡಿನ ಗೊಬ್ಬರನ ಪೂರ್ತಿಯಾಗಿ ಫಿನಿಶ್ ಮಾಡಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲಾಂದರೆ ಪ್ರತಿ ವರ್ಷ ಎಷ್ಟು ಬೇಗ ನಾವು ಸಗಣಿ ಗೊಬ್ಬರನ ತೆಗಿತಾ ಇರಲಿಲ್ಲಾಗಿತ್ತು. ಈ ಸಲನ ತೆಗೆದು ಮುಗಿಸಿದ್ವಿ ಬೇಗ. ನಮ್ಮ ಗೊಬ್ಬರ ಗುಂಡಿ ಎಷ್ಟು ಹೈಟ್ ಇರೋದು ಈಗ ಫುಲ್ಲಾಗಿ ಖಾಲಿಯಾಗಿಬಿಟ್ಟಿದೆ. ಇಲ್ಲೆಲ್ಲ ಮಣ್ಣು ಸರಿ ಇರಲಿಲ್ಲಾಗಿತ್ತು. ಇಲ್ಲಿ ಫುಲ್ ಮಣ್ಣನ್ನು ಸರಿ ಮಾಡಿಬಿಟ್ಟು ಏರಿ ಮೇಲೆ ಮತ್ತೆ ಹೈಟ್ ಮಾಡುವ ಅಂತ ಹೇಳಿ ಗೊಬ್ಬರ ಗುಂಡಿನ ಹೀಗೆ ಖಾಲಿಯಾಗಿ ಸಿಪ್ಪೆ ಮತ್ತು ಅಡಿಕೆ ಜಿಂಗು ಮತ್ತು ಸ್ವಲ್ಪ ಇಲ್ಲೇ ರೋಡ್ ಮೇಲಿರುವಂಥ ದರ್ಕನ ತಂದು ಗೂಡಿಸಿ ಹಾಕ್ಕೊಂಡಿದ್ವಿ. ಹೀಗೆ ಇದ್ರ ಮೇಲಿಂದ ಸಗಣಿ ಎಲ್ಲ ಹೀಗೆ ರಾಶಿ ಮಾಡಿ ಇಟ್ಟಿದ್ರಾಗಿತ್ತು. ಮೂರು ದಿನ ಆಗಿತ್ತು. ಈಗ ಇದ್ರ ಮೇಲೆಗಡೆಯಿಂದ ಈಗ ಸಗಣಿನ ಹಾಕಿಬಿಟ್ಟು ಈಗ ಮತ್ತೆ ಹೊಸ್ದಾಗಿಂದ ಗೊಬ್ಬರನ ಸ್ಟಾ ರೆಡಿ ಮಾಡಬೇಕು. ಈಗ ರೆಡಿ ಮಾಡಿಬಿಟ್ಟು ಒಂದು ಸಾಕಾಗದೇ ಇರುವಂಥ ಇದಕ್ಕೆ ಇಲ್ಲಿ ಮನೆ ಹತ್ರ ಇರೋದಕ್ಕೆ ಒಂದು ಸ್ವಲ್ಪ ಸಾಕಾಗಿಲ್ಲ, ಅದಕ್ಕೆಲ್ಲ ಈಗ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹಾಕುವ ಅಂತ ಹೇಳಿ ಈ ಮಣ್ಣಿನ ಏರಿನ ಇಲ್ಲಿ ಈ ಏರಿ ಮೇಲೆ ಹಾಕಿ ಈ ಮಣ್ಣನ್ನು ಕಲಕಿಸಿ ಹಾಕೋದು, ಒಂದು ಸ್ವಲ್ಪ ಹೈಟ್ ಆಗಿ ಮಾಡುವ ಅಂತ ಹೇಳಿಬಿಟ್ಟು. ಸರಿ ಇರಲಿಲ್ಲಾಗಿತ್ತು ಜಾಗ, ಹಾಗಾಗಿ ಬಂದಾಗ ಒಂದು ಸ್ವಲ್ಪ ಮಣ್ಣನ್ನು ಕೆರೆಸ್ಕೊಂಡ್ವಿ. ಈಗ ನೀರೆಲ್ಲ ಹಾಕಿ ಕಲಕಿಸಿ ಏರಿಗೆ ಹಾಕುವ ಅಂತ ಹೇಳಿ. ನಾಳೆ ಮತ್ತೆ ಅಡಿಕೆ ಕೊಯ್ದು, ಆ್ಯಕ್ಚುಲಿ ಇವತ್ತೇ ಅಡಿಕೆ ಕೊಯ್ಯೋದಾಗಿತ್ತು, ಅವ್ರಿಗೆ ಬರೋಕೆ ಸಿಗ್ಗಿದ್ದಿಲ್ಲ ಅಂತ ಅಂದರು. ಮತ್ತೆ ನಾಳೆ ಅಡಿಕೆ ಕೊಯ್ದರೆ ಫಿನಿಶ್ ಆಗತ್ತೆ. ಮರ್ಕೊಯ್ಲು ಅಂತಂದರೆ ಒಂದು ಸತಿ ಕೊಯ್ದಿದ್ವಲ್ಲ, ಈಗ ನಾಳೆ ಮತ್ತೆ ಮರ್ಕೊಯ್ಲನ್ನು ಕೊಯ್ದುಬಿಟ್ರೆ ನಮ್ಮ ಅಡಿಕೆ ಕೊಯ್ಯೋದು ಈ ವರ್ಷದ್ದು ಮುಗಿಯತ್ತೆ. ಒಂದು ತಿಂಗಳಲ್ಲ, ಒಂದೂವರೆ ತಿಂಗಳಾಯಿತು ನಾವು ಅಡಿಕೆ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹದಿನೈದು ದಿನ ಬಿಟ್ಟು ಹದಿನೈದು ದಿನ ಬಿಟ್ಟು ಹದಿನೈದು ದಿನ ಬಿಟ್ಟು ಅಂತ ಹೇಳಿ ನಾಳೆ ನಾಳೆಗೆ ಎಂಡಾಗತ್ತೆ ಅಡಿಕೆ ಕೊಯ್ದು. ಅಡಿಕೆ ಸುಲಿಯು ಜಾಸ್ತಿ ಸಿಗೋದಿಲ್ಲ, ಒಂದು ಸ್ವಲ್ಪ ಸಿಗುತ್ತೆ. ಅಷ್ಟನ್ನು ಕೊಯ್ದು ಸುಲಿದು ಮತ್ತು ಚಾಲಿ ಅಡಿಕೆ ಅಷ್ಟು ಒಣಗ್ಸಿ ಹಾಕಿ ಒಣಸ್ಲಿಕ್ಕೆ ಹಾಕಿದ್ರೆ ಒಂದು ಸತಿ ಕೆಲಸ ಮುಗಿಯತ್ತೆ. ಹಾಗೆ ಫಸ್ಟು ಒಣಸ್ಲಿಕ್ಕೆ ಹಾಕಿರುವಂಥ ಚಾಲಿನ ಒಣಗ್ತಾ ಬಂದಿದೆ, ಅದನ್ನು ನೆಕ್ಸ್ಟ್ ತುಂಬೋದು ಎಲ್ಲ ಸರಿ ಮಾಡಿ ಇಡೋಕ್ಕೆ ಸುಮಾರು ಹದ ಆಗತ್ತೆ. ಸೊ ನೆಕ್ಸ್ಟ್ ಏನೇನು ಕೆಲಸ ಇರುತ್ತೆ ಅಂತೇಳಿ ನೋಡೋದು. ಇವತ್ತಿನ ಏನು ಕೆಲಸ ಅಂತ ಹೇಳಿ ಸೊ ಬನ್ನಿ ನೋಡುವ. ನಮ್ಮಪ್ಪ ಧೂಳಾಗಿದೆ ಅಂತ ಹೇಳಿ ಅಂಗಳಕ್ಕೆಲ್ಲ ನೀರು ಈ ಥರ ನೆನೆಸ್ತಾ ಇದ್ದಾನೆ. ಸಗಣಿ ನೀರು ತೆಗೆದಿದ್ರೆ ಕೆಲಸ ಇರ್ತಾಯಿಲ್ಲ ನೋಡಿ. ಮಷಿನ್ ಸ್ಟಾರ್ಟ್ ಮಾಡ್ಕೊಂಡಿರೋದು ಆ ಕಡೆಗೆ, ಈ ಕಡೆಯಿಂದ ಇಲ್ಲಿ ಅಂಗಳ ಪೂರ್ತಿ ನೀರು ಹಾಕ್ತಾ ಇದ್ದಾರೆ. ನಮ್ಮಪ್ಪಂಗೆ ಒಂದಲ್ಲ ಒಂದು ಕೆಲಸ ಇರಲೇಬೇಕಾಗತ್ತೆ, ಏನಾದರೂ ಒಂದು ಮಾಡಲಿಕ್ಕೆ. ಏನೂ ಕೆಲಸ ಇಲ್ಲ ಅಂತಂದರೆ ಇಂಥ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಈ ಮಣ್ಣನ್ನೆಲ್ಲ ಕರೆಕ್ಟಾಗಿ ಕಲಕಿಸ್ಬಿಟ್ಟು ಕರೆಕ್ಟಾಗಿ ನೀರು ಹಾಕಿ ಮಣ್ಣನ್ನು ಕಲಕಿಸಿ ಅಲ್ಲಿ ಏರಿಗೆ ಹಚ್ಚಿದರೆ ಮಳೆಗಾಲದಲ್ಲೂ ಕೂಡ ಅಷ್ಟೊಂದು ಕೊಚ್ಕೊಂಡು ಹೋಗೋದಿಲ್ಲ ಅಂತೇಳಿ ಈ ಥರ ಮಾಡ್ತಾಯಿದ್ದಾರೆ. ಹಾಗೆ ಇದು ಬಿಟ್ಟರೆ ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ಅಷ್ಟು ಮಣ್ಣು ಕೂಡ ಹಾಗೆ ಸೀದಾವಾಗಿ ಕರ್ಗೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಕಲಕಿಸಿ ಈ ಥರ ಮಾಡಿ ಏರಿನ ಮೇಲ್ಗಡೆ ಏರಿಸ್ತಾ ಇದ್ದೀವಿ. ಇದು ನಾರ್ಮಲಾಗಿ ಇರೋ ಮಣ್ಣನ್ನು ಜೆ ಸಿ ಬಿಯಿಂದನೇ ಎತ್ತಿಡ್ಬೋದಿತ್ತು, ಆದರೆ ಮತ್ತೆ ಅದು ಜಾರಿ ಕೆಳಗಡೆನೇ ಬಿದ್ದು ಮತ್ತೆ ಹೇಗಿರುತ್ತೋ ಹಾಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ನೀರು ಹಾಕಿ ಈ ರೀತಿ ಮಾಡ್ತಾ ಇದ್ದೀವಿ. ಗೊಬ್ಬರ ಗುಂಡಿಯಲ್ಲಿ ಇದರಲ್ಲಿ ಜಾಗ ಸರಿಯಾಗಿ ಇರಲಿಲ್ಲಾಗಿತ್ತು. ಈ ರೀತಿ ಮಾಡಿ ಗೊಬ್ಬರ ಗುಂಡಿಗೆ ಈ ಥರ ಕಟ್ಟೆನ ಮಾಡಿದ್ವಿ. ಇಲ್ಲಿ ಫುಲ್ ಹತ್ತಿರದಲ್ಲಿ ಗಾಡಿನ ಅಥವಾ ಏನಾದರೂ ತಂದು ನಿಲ್ಸೋಕ್ಕಾಗ್ತಿರ್ಲಿಲ್ಲಾಗಿತ್ತು, ಒಂದು ಏರು ತಗ್ಗಾಗಿತ್ತು ಜಾಗನ. ಈಗ ಈ ಥರ ಮಣ್ಣನ್ನು ಕಲಕಿಸಿ ಈ ಥರ ಮಾಡಿ ಏರಿ ಮಾಡಿದ್ದೀವಿ. ಈಗ ಸರಿ ಆಯಿತು. ಆ ಕಡೆಯಿಂದ ಏನಾದರೂ ಗಾಡಿ ತಂದು ಏರ್ಸೋ ಥರ ಉಂಟು. ಆ ಕಡೆ ಈ ಥರ ಕರೆಕ್ಟಾಗಿ ಏರಿಂದ ಮಾಡಿಲ್ಲ. ಏನಾದರೂ ದರ್ಕಿರ್ಕ್ ಹಾಕಬೇಕಾದ್ರೆ ಎಳ್ದು ಹಾಕಲಿಕ್ಕೆ ಈ ಥರ ಏರಿ ಇದ್ದರೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆಯಿಂದ ನಾವು ಹೀಗೆ ಸೀದಾನೆ ಸ್ವಲ್ಪ ಸ್ಲೋಪಾಗಿ ಇದೆ, ಈ ಕಡೆ ಇದೇ ರೀತಿಯಾಗಿ ಕಟ್ಟೆನ ಕಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಇಷ್ಟು ಜಾಗನ ಲೆವೆಲ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಈ ಥರ ಮಾಡಿ, ಇಲ್ಲಾಂದರೆ ಈ ಥರ ಇರಲಿಲ್ಲಾಗಿತ್ತು. ಇಲ್ಲೊಂದು ಗಾಡಿ ನಿಲ್ಲಿಸ್ಲಿಕ್ಕೂ ಕೂಡ ಕಷ್ಟ ಆಗಿರೋದು, ಇಳಿಜಾರಿತ್ತು, ಮತ್ತು ಸರಿಯಾಗಿ ಜಾಗನೇ ಇರಲಿಲ್ಲ ಆಗಿತ್ತು. ಸುಮ್ಮನೆ ಈ ಜಾಗಷ್ಟು ವೇಸ್ಟಾಗಿ ಹಾಗೆ ಬಿತ್ಕೊಂಡಿತ್ತು. ಬೆಳಗ್ಗೆಯಿಂದ ಇದಿಷ್ಟು ಕೆಲಸ ಮಾಡಿ ಮುಗಿಸ್ಲಿಕ್ಕೆ ನಮಗೆ ಸಾಕಾಯಿತು. ಹಾಗೆ ಹೂವಿನ ಗಿಡಕ್ಕೂ ಕೂಡ ನಾಲ್ಕೈದು ದಿನ ಆಗಿತ್ತು ನೀರು ಬಿಟ್ಟಿರಲಿಲ್ಲ. ನಿನ್ನೆ ಬಿಟ್ಟಿದ್ದಾಗಿತ್ತು ಬೆಳಿಗ್ಗೆ ಮೋಟರ್ನ ಸ್ಟಾರ್ಟ್ ಮಾಡಿಬಿಟ್ಟು, ಹಾಗೆ ಇವತ್ತು ಬಿಟ್ಟೆ. ನಾಳೆ ಮತ್ತೆ ಅಡಿಕೆ ಕೊಯ್ದ್ರಿಂದ ಮತ್ತೆ ನೀರು ಹಾಕಲಿಕ್ಕೆ ಎರಡು ಮೂರು ದಿನ ಸಿಗೋದಿಲ್ಲ ಅಂದ್ಕೊತೀನಿ. ಚಾಲಿ ಅಡಿಕೆ ಎಲ್ಲ ಒಣಸ್ಲಿಕ್ಕೆ ಹಾಕಬೇಕು. ಹಾಗಾಗಿ ಇವತ್ತು ಕೂಡ ಫುಲ್ ಹೂವಿನ ಗಿಡಕ್ಕೆ ಅಷ್ಟು ನೀರು ಬಿಟ್ಟಿದ್ದೀನಿ. ಯಾಕೆಂದರೆ ಇವಾಗ ಫುಲ್ ಬಿಸಿಲು ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ, ಹಾಗಾಗಿ ನೀರು ಇವಾಗ ಮತ್ತೆ ಹಾಕೋದು ನಾವು ಏನಾದರೂ ಒಂದು ನಾಲ್ಕೈದು ದಿನ ಗ್ಯಾಪ್ ಬಿಟ್ಟು ಅಂತಂದರೆ ಹೋಗ್ಬಿಡತ್ತೆ. ಯಾಕೆಂದರೆ ಒಂದು ಇವಾಗ ಒಂದು ಅಡಿಕೆ ಕೊಯ್ದಾಗಿಂದ ನಾಲ್ಕು ದಿನ ನೀರು ಬಿಟ್ಟಿರ್ಲಾಗಿತ್ತು. ಆಲ್ರೆಡಿ ಮೊಗ್ಗು ಬಂದಿರುತ್ತಲ್ಲ, ಅದೇ ಕೂಡ ಉದುರು ಬೀಳೋಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗೆ ಇವಾಗ ಎರಡು ದಿನ ಕಂಟಿನ್ಯೂಸ್ ಆಗಿ ನೀರು ಬಿಟ್ಟಿದ್ದೀನಿ. ಇನ್ನು ಒಂದು ನಾಳೆ ಅಡಿಕೆ ಕೊಯ್ದ್ರಿಂದ ನಾಳೆ ನಾಡಿದ್ದು ಅಚ್ಚೆ ನಾಡಿದ್ದೆಲ್ಲ ನೀರು ಹಾಕ್ಲಿಕ್ಕೆ ಸಿಗೋದು ಡೌಟು. ಹಾಗಾಗಿ ಇವತ್ತೇ ಹಾಕಿಬಿಟ್ಟಿದ್ದೀನಿ. ಸೊ ಬೆಳಗಿಂದ ಎಷ್ಟು ಕೆಲಸ ಮಾಡಿಸೋ ತನಕ ಸಾಕಾಗೋಯಿತು. ಸೊ ಹಾಗೆ ಒಂದು ಗುಲಾಬಿ ಹೂ ಮತ್ತು ಜರ್ಬರ್ ಗಿಡದ್ದು ಬೇರೆ ಥರ ಹೂ ಬಿಟ್ಟಿದೆ, ಅದನ್ನು ನಿಮಗೆ ತೋರಿಸ್ತೀನಿ ಈಗ. ಇಲ್ಲಿ ಒಂದು ಜರ್ಬರ್ ಗಿಡ ಈ ಥರ ಹೂ ಬಿಟ್ಟಿದೆ. ಇಲ್ಲಿ ಒಂದೇ ಥರದ್ದು ಸ್ವಲ್ಪ ದೊಡ್ಡನೂ ಆಗುತ್ತೆ, ಮತ್ತು ಹೂ ಬಿಟ್ಟರೆ ಚೆನ್ನಾಗಾಗ್ಬೋದು. ಇವಾಗ ಇವಾಗ ಬಿಡ್ತಾ ಇರೋದಲ್ಲ, ಹಾಗಾಗಿ ಈ ಕಲರ್ ಕೇಸರಿ ಕಲರ್ ಅಂತೂ ಆಲ್ರೆಡಿ ತೋರಿಸಿದ್ದೀನಿ. ಹಾಗೆ ಇಲ್ಲಿ ಕೆಂಪು ಕಲರ್ದು ಈ ಥರ ಅಚ್ಚ ಕೆಂಪು ಇದು, ಇದಕ್ಕೂ ಕೂಡ ಜಸ್ಟ್ ಬಿಟ್ಟಿರೋದಕ್ಕೆ ಗಿಡನ ಜಸ್ಟ್ ಬ ಎರಡು ಎರಡು ಎಲೆ ತೆಗಿತು. ಈಗ ಸ್ವಲ್ಪ ಚೆನ್ನಾಗಿ ಹಾಕಿ ಈ ಥರ ಕೆಂಪು ಅಚ್ಚ ಕೆಂಪು ಹೊಡೆಯುತ್ತೆ, ಈ ಥರ ಬಿಟ್ಟಿದೆ. ಹಾಗೆ ವೈಟ್ ಕಲರ್ ಅಂತೂ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ, ಈ ಥರ ವೈಟ್ ಕಲರು ಬಿಟ್ಟಿರೋದನ್ನು. ಹಾಗೆ ಗುಲಾಬಿ ಹೂವು ಕೂಡ ಈ ಥರದ್ದು ಇರಲಿಲ್ಲಾಗಿತ್ತು. ಈ ಬುಡ ಜಸ್ಟ್ ಒಂದೇ ಒಂದು ಚಿಗುರಿತ್ತಾಗಿತ್ತು. ಇವಾಗ ಎಲ್ಲ ಕಡೆ ಚಿಗುರು ಬಂದು, ಇಲ್ಲೊಂದು ಚಿಗುರು ಬಂದಿದೆ, ಇದಕ್ಕೊಂದು ಚಿಗುರು ಬಂದಿದೆ, ಇನ್ನೊಂದು ಇನ್ನೆಷ್ಟು ಹೈಟ್ ಒಂದು ಚಿಗುರು ಬಂದಿದೆ. ಇಲ್ಲಾಂತಂದರೆ ಈ ಚಿಗುರು ಒಂದೇ ಇರೋದಾಗಿತ್ತು ಇದಕ್ಕೆ, ಅಷ್ಟೂ ಇಲ್ಲೇ ಇಲ್ಲಾಗಿತ್ತು. ಈಗ ಹೊಸದಾಗಿ ಅಷ್ಟಕ್ಕೂ ಕೂಡ ಚಿಗುರು ಬಿಟ್ಟಿರೋದು. ಈ ಬುಡ ಉಂಟಲ್ಲ, ಇದು ನಾನು ಕಟ್ ಮಾಡಿದ್ದೆ, ಯಾಕಂದರೆ ಸತ್ತೋಗಿತ್ತಾಗಿತ್ತು. ನಾನೀಗ ಕಟ್ ಮಾಡಿರೋದ್ರಿಂದ ಇನ್ನಷ್ಟು ದೊಡ್ಡದಾಗಿ ಚಿಗುರನ್ನು ಬಿಟ್ಟಿದೆ ಅದು. ಇವಾಗ ಪಿಂಕಿಗೆ ಎಷ್ಟು ಸುಸ್ತಾಗಿದೆ ಅಂತ ಹೇಳಿ ನೋಡಿ. ಒಂದೇ ಒಂದು ಕೋತಿ ಬಂದಿದೆ ಇಲ್ಲಿ ಮನೆ ಕೆಳಗಡೆ. ತುಂಬ ದಿನ ಆಯಿತು ಕೋತಿ ಬಂದಿರೋದು, ಓಡಿಸ್ಲಿಕ್ಕಂತೂ ಆಗ್ತಾಯಿಲ್ಲ. ಮರ ತುದಿಗೆ, ಹಲಸಿನ ಮರ ಉಂಟಲ್ಲ, ತುದಿಗೆಲ್ಲ ಹೋಗ್ಕೊಂಡುಂಟು. ಅದು ಇವ್ರಿಗೆ ಕಾಣಿಸ್ಬಿಟ್ಟಿದೆ ಇವತ್ತು. ಎಲ್ಲ ನಾಯಿಗಳು ಹೋಗಿ ಅದಕ್ಕೆ ಕೆಳಗಡೆ ಬೀಳಿಸ್ತಾರೆ, ಸಿಗತ್ತಂತ ನೋಡ್ತಾ ಇದ್ದಾರೆ. ಬಟ್ ಅದು ಕೆಳಗಡೆ ಇಳುದಿಲ್ಲ, ತುದಿಗೆ ಹೊಕ್ಕೊಂಡು ಹಲಸಿನಕಾಯಿ ಎಲ್ಲ ತಿಂತಾ ಇದೆ. ಫುಲ್ ಚಿಕ್ಕ ಚಿಕ್ಕ ಮಿಡಿ ಬಿಡ್ತಾ ಇದೆ ಅಲ್ಲ, ಅದನ್ನೆಲ್ಲ ತಿಂತಾ ಇದೆ. ಬಟ್ ಅದು ಎಲ್ಲ ಓಡಿಸ್ಲಿಕ್ಕೂ ಆಗ್ತಾಯಿಲ್ಲ, ಅಥವಾ ಏನು ಮಾಡೋಕ್ಕಾಗ್ತಿಲ್ಲ, ಇವುಗಳಿಗೂ ಸಿಗ್ತಾ ಇಲ್ಲ. ನೋಡಿ ಎಷ್ಟು ಸುಸ್ತಾಗಿಬಿಟ್ಟಿದೆ ನಮ್ಮ ಪಿಂಕಿಗೆ ಅಂತ ಹೇಳಿ. ಅವುಗಳು ಸಿಗ್ತಾ ಇಲ್ಲ ಅಂತೇಳಿ ನಾವು ಆ ಕಡೆ ಹೋದರೆ ಸಾಕು, ನಮ್ಮ ಹಿಂದೆನೇ ಓಡಿ ಬರ್ತಾರೆ ಅವ್ರು, ಎಲ್ಲಾದರೂ ಸಿಕ್ಕರೆ ಸಿಕ್ತು ಅಂತ ಹೇಳ್ಬಿಟ್ಟು ಅದು ಕೆಳಗೆ ಇಳಿತಾ ಇಲ್ಲ. ಇಷ್ಟು ಸುಸ್ತಾಕೊಂಡು ಹಾ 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 ಅಂತ ಇದ್ದಾಳೆ ನಮ್ಮ ಪಿಂಕಿ. ಅಲ್ಲ ನಮ್ಮ ಪಿಂಕಿ ಅಲ್ವಾ, ಎಷ್ಟು ಸುಸ್ತಾಗಿದೆ ನೋಡಿ. ಈಗ ಸ್ವಲ್ಪ ಹೊಟ್ಟೆ ಮೇಲೆ ಮಾಡ್ಕೊಂಡು ಬಿದ್ಕೊಂಡ್ರೆ ಇನ್ನು ಸದ್ಯ ಕೇಳೋದಿಲ್ಲ ಅವಳು.
ಅಂದಮೇಲೆ ಇವಾಗ ಈ ಅಡಿಕೆ ಉಂಟಲ್ಲ, ಇದರಲ್ಲಿ ಪೊಳ್ಳಡಿಕೆ ಇರೋದನ್ನು ಈಗ ಹೆಕ್ಕಬೇಕು. ಈ ರೀತಿಯಾಗಿ ದೊಡ್ಡ ರಾಶಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಇದನ್ನು ಬೇಗ ಹೆಕ್ಕಿ ಒಣಸ್ಲಿಕ್ಕೆ ಆಗಬೇಕು, ಇಲ್ಲ ಅಂತಂದರೆ ಫುಲ್ಲಾಗಿ ಇಲ್ಲೇ ನೀರು ನೀರು ಬಂದು ಚಾಲಿ ಅಡಿಕೆ ಚೆನ್ನಾಗಾಗೋದಿಲ್ಲ. ಇದರೊಳಗೆ ಇವಾಗ ಅರ್ಧಕ್ಕರ್ಧಗಷ್ಟು ಈ ಥರ ಪೊಳ್ಳಡಿಕೆ ಇದೆ ಈ ಥರದ್ದು. ಇದನ್ನು ಹೆಕ್ಕಿ ಬುಟ್ಟೊಳಗೆ ಹಾಕಿ ನೆಕ್ಸ್ಟ್ ಬೇಗ ಸುಲಿಬೇಕು. ಹಾಗೆ ರಾಶಿನೂ ಕೂಡ ಹಾಗೆ ಹೊತ್ತಾಕಿದ್ದುಂಟು, ಅದನ್ನೆಲ್ಲ ಕೊನೆಯಿಂದ ಅಡಿಕೆನೆಲ್ಲ ಬಿಡಿಸಿ ಒಣಸ್ಲಿಕ್ಕೆ ಹಾಕೋದುಂಟು. ತುಂಬ ಕೆಲಸ ಇರುತ್ತೆ, ಈಗ ಒಂದಲ್ಲ ಒಂದು ಹಿಂದೆ ಬಿದ್ದಿದ್ದಿರತ್ತೆ. ಈಗ ಮೊದಲು ಅಡಿಕೆನೆಲ್ಲ ಈಗ ಹೆಕ್ಕಿಬಿಟ್ಟು ಸಂಜೆದ್ರೊಳಗೆ ಎಷ್ಟಾಗುತ್ತೋ ಅಷ್ಟನ್ನು ಮುಗಿಸೋದು. ಈಗ ಉಂಟಲ್ಲ, ಇಲ್ಲಿ ಹೀಗೆ ಬೇಲಿ ಇತ್ತಾಗಿತ್ತು ಹೀಗೆ, ಯಾಕೆಂದರೆ ಗೇಟಿಂದ ಬಂದಿದ್ದು ಡೈರೆಕ್ಟ್ ಈ ಕೊಟ್ಟಿಗೆಗೆ ಹೋಗಬೇಕಿದ್ರೆ ಅಥವಾ ಡೈರೆಕ್ಟ್ ನಮ್ಮ ಹೂವಿನ ಗಿಡ ಹೀಗೆ ತಿಂತಾಯಿತ್ತು. ಅದನ್ನು ಬೇಲಿ ನಿನ್ನೆ ಜೆ ಸಿ ಬಿ ಬಂದಾಗೆಲ್ಲ ಎತ್ತಂಗಡಿ ಮಾಡಿದ್ವಿ. ಅಂದರೆ ನಾವೇ ಎತ್ತಂಗಡಿ ಮಾಡೋಕ್ಕಿಂತ ಮುಂಚೆ ಅದು ಬಂದರೆ ಅದು ಎಲ್ಲನೂ ಎತ್ತಂಗಡಿ ಮಾಡುತ್ತೆ. ಇವಾಗ ಇಲ್ಲಿ ಬೇಲಿ ಮಾಡಬೇಕು, ಇಲ್ಲಾಂತಂದ್ರೆ ನನ್ನ ಹೂವಿನ ಗಿಡ ಎಲ್ಲ ಆಲ್ರೆಡಿ ಜೆ ಸಿ ಬಿ ಇಲ್ಲಿಂದ ಗೇಟ್ ತೆಗ್ದಿದ್ದಿತ್ತು, ಮತ್ತು ಅಡುಗೆ ಕೊಯ್ಬೇಕಿದ್ರೆ ಗೇಟ್ ಗಾಡಿ ಬರ್ಬೇಕಿದ್ರೆ ತೆಗ್ದಿದ್ದಿತ್ತು. ಹಾಗೆ ಹೀಗೆ ಆವಾಗವಾಗ ಸ್ವಲ್ಪ ಸ್ವಲ್ಪ ತಿಂದು ಸುಮಾರು ಹೂವಿನ ಗಿಡ ತಿಂದುಬಿಟ್ಟಿದ್ದಾರೆ. ನಮ್ಮ ದನನೇ, ಬೇರೆ ದನ ಅಲ್ಲ. ಹಾಗಾಗಿ ಇವಾಗ ಮತ್ತೆ ಇಲ್ಲಿ ಬೇಲಿ ಮಾಡಿಲ್ಲ ಅಂದರೆ ಕೇಳೋದಿಲ್ಲ, ಎಲ್ಲರೂ ಒಂದೇ ಸತಿ ನಮ್ಮ ಬರ್ತಾರೆ ಕೊಟ್ಟಿಗೆ ಒಳಗೆ. ಹಾಗೆ ಇಲ್ಲಿ ಹೂವಿನ ಗಿಡ ತಿಂದು ಇವಾಗ ಸ್ವಲ್ಪ ಅವರಿಗೆ ರುಚಿ ತಾಗಿದೆ. ಹಾಗಾಗಿ ಮತ್ತೆ ಇಲ್ಲಿ ಬೇಲಿ ಕಟ್ಟಿಲ್ಲ ಅಂದರೆ ನಮಗೆ ಸಿಗೋದಿಲ್ಲ. ಹಾಗೆ ಇಲ್ಲಿ ಅಡ್ಡ ಒಂದು ಗೇಟ್ ಮಾಡೋದು, ಹೀಗೆ ಮತ್ತೆ ಅಡ್ಡ ಇಲ್ಲಿ ಬೇಲಿ ಮಾಡಿ ಇಡಬೇಕು. ಆ್ಯಕ್ಚುಲಿ ನಾನಿಲ್ಲಿ ಬೇಲಿ ಮಾಡ್ತಾರಂತ ಅಂದ್ಕೊಂಡಿದ್ದೆ ಮುಂಚೆ ಇತ್ತಲ್ಲ ಅದೇ ರೀತಿ. ಆದರೆ ನಮ್ಮಮ್ಮ ಇಲ್ಲಿ ಒಂದು ಮುರಿದೋಗಿರುವಂಥ ತಟ್ಟಿ ಉಂಟು, ಅದನ್ನು ಇಲ್ಲಿ ಅಡ್ಡ ಕಟ್ಟುವ ಸಾಕು ಇವಾಗ ಸದ್ಯಕ್ಕೆ ಅಂತ ಹೇಳಿ. ಯಾಕೆಂದರೆ ಇಲ್ಲಿ ಸಿಮೆಂಟ್ ತೆಗೆಯೋದಕ್ಕೆ ಕೆಲಸ ಮಾಡೋದುಂಟು, ಹಾಗಾಗಿ ಇಲ್ಲಿ ಕಟ್ಟೋದನ್ನು ಇಲ್ಲಿ ಕಟ್ಟುವ ಒಂದು ಸಿಮೆಂಟ್ ತೆಗೆದ್ರೆ ಒಂದು ಒಂದು ಎಂಟು ದಿನ ಆದರೂ ಬೇಕಾಗುತ್ತೆ ಇಲ್ಲಿ ಕೆಲಸ ಎಲ್ಲ ಮುಗಿಸಿ ಎಲ್ಲ ಸಿಮೆಂಟೆಲ್ಲ ಗಟ್ಟಿಯಾಗಲಿಕ್ಕೆ. ಹಾಗಾಗಿ ಇಲ್ಲಿ ಕಟ್ಟೋಕ್ಕೆ ವ್ಯವಸ್ಥೆ ಮಾಡಬೇಕು. ಹಾಗಾಗಿ ಟೆಂಪ್ರವರಿಗೆ ಇದೊಂದು ಕಟ್ಕೊಂಡ್ರೆ ಸಾಕು, ಒಂದು ತಟ್ಟಿ ಉಂಟು ಅದನ್ನು ಕಟ್ಕೊಂಡ್ರೆ ಸಾಕು ಅಂತ ಹೇಳಿ ಇದೇ ಥರ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದು ಹೆಂಗಾಗತ್ತೋ ಗೊತ್ತಿಲ್ಲ, ಇಲ್ಲಿಂದ ಅಲ್ಲಿಗೆ ಅದು ಪೂರ್ತಿಯಾಗಿ ಮುಟ್ತಾ ಇಲ್ಲ, ಅದು ఏ ರೀತಿಯಾಗಿ ಕಟ್ತಾ ಇದ್ದಾರೆ ನನಗೂ ಗೊತ್ತಿಲ್ಲ. ಇಲ್ಲಿ ಹಾಗೆ ಗೇಟ್ ಆಲ್ರೆಡಿ ಈ ಕಡೆದು ಉಂಟು, ಈ ಕಡೆದು ಹಾಕಿ ಒಂದೆರಡು ಕೋಲು ಹಾಕಿಟ್ರೆ ಮುಗೀತು. ಇಷ್ಟು ಮಾಡಿ ಬೇಗ ಫಿನಿಶ್ ಮಾಡಿಬಿಟ್ಟು ಅಡಿಕೆ ಹಾಕ್ಲಿಕ್ಕೆ ಹೋಗಬೇಕು. ಬೇಲಿ ಮತ್ತು ಗೇಟು ಎಷ್ಟು ಚೆಂದ ರೆಡಿ ಆಯಿತು ಅಂತೇಳಿ ನೋಡಿ. ನಮ್ಮ ದನಗಳಿಗೆ ಇಷ್ಟ ಆದರೆ ಸಾಕು. ಇಲ್ಲಿ ಒಂದು ದೊಡ್ಡ ಕಿಂಡಿ ಉಂಟು, ಈ ಕಿಂಡಿಯಿಂದ ಯಾರಾದರೂ ಹೋಗದೇ ಇದ್ದರೆ ಸಾಕಾಗಿತ್ತು. ಇಷ್ಟು ಮಾಡಿ ನಮ್ಮ ಹೂವಿನ ಗಿಡಕ್ಕೆ ರಕ್ಷಣೆ ಮಾಡ್ಕೊಂಡ್ವಿ ನಾವು. ಪೊಳ್ಳಡಿಕೆ ಇರೋದಷ್ಟನ್ನೇ ಹೆಕ್ಕನ ಮುಗಿಸಿದ್ವಿ. ಇಷ್ಟು ಅಡಿಕೆಗೆ ಏನೋ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಮಗೆ, ಇಷ್ಟು ಅಡಿಕೆಗೆ ನಮ್ಗೆ ಸಿಕ್ಕಿರೋದು ಒಂದೆರಡು ಮೂರು ನಾಲ್ಕು ಬುಟ್ಟಿ ನಮ್ಗೆ ಅಡಿಕೆ ಸಿಕ್ಕಿದೆ ಪೊಳ್ಳಡಿಕೆ. ಇದು ಇಲ್ಲೊಂದೊಂದು ಸ್ವಲ್ಪ ಉಂಟು, ಇಷ್ಟು ಅಡಿಕೆನ ಸಿಕ್ಕಿದೆ. ಇದರಲ್ಲಿ ಒಂದೊಂದು ಒಣಗಿರುವಂಥ ಚಲೋ ಅಡಿಕೆನೂ ಕೂಡ ಇದೆ, ಆದರೆ ಅದನ್ನು ಹೆಕ್ಕಿಬಿಟ್ಟಿದ್ದೀವಿ. ಇಷ್ಟು ಇದನ್ನು ಮಷಿನಿಗೆ ಹಾಕೋದ್ರಿಂದ ನಾವು ಅಷ್ಟು ಪೊಳ್ಳಡಿಕೆ ಇರೋದನ್ನು ಅಷ್ಟನ್ನು ಕೂಡ ನಾವು ಹೆಕ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ಮಷಿನಿಗೆ ಹಾಕಿದ್ರೆ ಸಿಗೋದಿಲ್ಲ ಅಂತೇಳಿ. ನಾರ್ಮಲಾಗಿ ಕೈಯಲ್ಲೇ ಸುಲಿಯೋದಿದ್ರೆ ನಾವು ಇದನ್ನು ಹೆಕ್ಬೇಕಂತೇಳಿಲ್ಲ, ಕಡೆ ಕೈಯಿಂದ ಸಲಿಬೇಕಾದ್ರೆ ಸಿಗತ್ತೆ. ಹಾಗೆ ಈ ರಾಶಿಯಲ್ಲಿರುವಂಥ ಕೊನೊಂದು ಕೆಲವೊಂದು ಅಡಿಕೆನ ಇರತ್ತೆ, ಕೊನೆ ಒಳಗೆ ಹೊಕ್ಕಿ ಇರತ್ತೆ, ಅದನ್ನು ಕೂಡ ಹೆಕ್ಬಿಟ್ಟು ಒಣಸ್ಲಿಕ್ಕೆ ಹಾಕ್ತೀವಿ ನಾವು. ನಾವು ಮಷೀನಿಗೆ ಹಾಕೋದ್ರಿಂದ ಈ ರೀತಿಯಾಗಿ ಡಬಲ್ ಡಬಲ್ ಕೆಲಸ ಆದರೂ ಪರವಾಗಿಲ್ಲ. ನೆಕ್ಸ್ಟ್ ಚಲೋ ಅಡಿಕೆನೇ ಮಷೀನಿಗೆ ಹೋಗ್ಬಿಟ್ರೆ ಅದು ಯಾವುದೇ ರೀತಿ ಅಂತ ಪುಡಿ ಆಗೋದಿಲ್ಲ. ಪೊಳ್ಳಡಿಕೆ ಇದ್ದರೆ ನೆಕ್ಸ್ಟ್ ಅದು ನಮ್ಮ ಕೈಗೆ ಸಿಗೋದಿಲ್ಲ. ಹಾಗಾಗಿ ನಾವು ಈ ರೀತಿ ಮಾಡಿ ಹೆಕ್ಕಿಡ್ಕೊತೀವಿ. ಹಾಗೆ ಇಲ್ಲಿ ಒಣಗಿರುವಂಥ ಅಡಿಕೆನ ತುಂಬಿಸಿದ್ವಿ. ಈಗ ಇದನ್ನೆಲ್ಲ ಸೈಡಿಗೆ ಸರಿಸ್ಬಿಟ್ಟು ಎಲ್ಲ ಮಾಡಬೇಕು. ಇದನ್ನು ಫಸ್ಟ್ ನಾವು ಅಡಿಕೆನ ಬಿ ಅಡಿಕೆ ಬೀಳತ್ತಲ್ಲ ಹಣ್ಣಾಗಿರೋದು, ಅದನ್ನು ಹೆಕ್ಕಿ ಒಣಸ್ಲಿಕ್ಕೆ ಹಾಕಿದ್ರಲ್ಲ, ಅದು ಆಲ್ರೆಡಿ ಫುಲ್ಲಾಗಿ ಆಗಿ ಒಣಗಿಬಿಟ್ಟಿದೆ. ಅದನ್ನು ಈಗ ಚೀಲದೊಳಗೆ ಹಾಕಿ ತುಂಬಿಟ್ವಿ. ಹಾಗೆ ಈ ಅಡಿಕೆನ ಸ್ವಲ್ಪ ಅಟ್ಟದ ಮೇಲೆ ಇರೋದನ್ನು ಕೂಡ ಒಣಗಿದ್ದನ್ನು ತುಂಬಿದ್ದೀವಿ. ಇದನ್ನು ಹೋಗಿ ಈಗ ಅಟ್ಟದ ಮೇಲೆ ಹಾಕಬೇಕು. ಒಂದೊಂದೇ ಒಂದು ಡಬಲ್ ಡಬಲ್ ಕೆಲಸ, ಇಲ್ಲಿ ಒಣಸ್ಲಿಕ್ಕೆ ಹಾಕೋದು, ಅಲ್ಲಿ ಒಣಸ್ಲಿಕ್ಕೆ ಹಾಕೋದು. ಇದನ್ನು ಈಗ ಅಟ್ಟಕ್ಕೆ ಹಾಕಿ ನೆಕ್ಸ್ಟ್ ಈ ಕೊನೆ ರಾಶಿ ಉಂಟಲ್ಲ, ಇದನ್ನು ಬಿಡಿಸೋದಾ ಅಥವಾ ಆಗತ್ತಾ ಇಲ್ವಾ ಅಂತ ನೋಡಬೇಕು. ಸಂಜೆ ಟೈಮಿಗೆ ಅಥವಾ ಬೆಳಗ್ಗಿನ ಜಾವ ಬಿಡಿಸಿದ್ರೆ ಬಿಸಿಲು ತಾಗೋದಿಲ್ಲ, ಇಲ್ಲಾಂತಂದರೆ ಫುಲ್ ಬಿಸಿಲು ಹೊಡೆಯುತ್ತೆ. ಈಗ ಸಂಜೆ ಹೊತ್ತಿಗೆ ಎಷ್ಟಾಗುತ್ತೋ ಅಷ್ಟನ್ನು ನೋಡಬೇಕು. ಬಿಡಿಸ್ಲಿಕ್ಕಾದರೆ ಬಿಡಿಸ್ಕೊಂಡ್ರೆ ಚೆನ್ನಾಗಿರ್ತಿತ್ತು. ಕಡೆಗೆ ಬಿಸಿಲಿಗೆ ಅಂತಂದರೆ ನಮಗೂ ಸ್ವಲ್ಪ ಬೆವರು ಇಳಿಸುತ್ತೆ. ಹಾಗಾಗಿ ಇದನ್ನು ನೋಡಬೇಕು. ಅಡಿಕೆ ಏನಿದೆಯಲ್ಲ ಈಗ ಅದನ್ನು ಫುಲ್ಲಾಗಿ ಎಂಡಿಗೆ ಹಾಕ್ಬಿಡೋದು, ಈ ಕಡೆಯಿಂದ ಸರಿಸಿ. ಇಷ್ಟು ಈ ಕಡೆ ಬೇರೆ ಬೇರೆ ಈಗ ಈ ಅಡಿಕೆ ಉಂಟಲ್ಲ ಒಣಸ್ಲಿಕ್ಕೆ ಹಾಕಿರೋದು, ಅದನ್ನು ಈ ಕಡೆ ಒಣಸ್ಲಿಕ್ಕೆ ಹಾಕೋದು. ಇದನ್ನು ಆ ಕಡೆಗೆ ಈಗ ಸರ್ಸ್ಕೊಂತ ಹೋಗೋದು. ಹಾಗೆ ಸೂರ್ಯನೂ ಕೂಡ ಮುಳುಗ್ತಾ ಇದ್ದಾನೆ. ಈಗ ಅಡಿಕೆನೆಲ್ಲ ಈ ಕಡೆ ಸರ್ಸ್ಬಿಟ್ಟು ನೋಡಬೇಕು. ಕೆಲಸ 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 ಸಾಕಾಗೋಯ್ತು. ಜಟ್ಟೆಲ್ಲ ಸರಿ ಮಾಡೋಕೆ ಹೋಗಿದ್ನಾಗಿತ್ತು, ಫುಲ್ಲು ಒದ್ದೆ ಹಾಕೊಂಡು ಬಂದೆ. ಇವತ್ತಿಗೆ ಈ ರಾಶಿಗೆ ಕೈ ಮುಟ್ತೀವ ಇಲ್ವಾ ಅಂತಲೇ ಗೊತ್ತಾಗ್ತಿಲ್ಲ. ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿದೆ. ಇಷ್ಟು ಕೆಲಸ ಮುಗಿಸ್ಬೇಕು ಅಂದರೆ ಮುಗಿಸ್ಲಿಕ್ಕಾಗ್ತಿಲ್ಲ. ಇವಾಗ ಈ ಅಡಿಕೆನೆಲ್ಲ ಆ ಕಡೆ ಸೈಡಿಗೆ ಸರ್ಸ್ಬಿಟ್ಟು ನೋಡಬೇಕು ಏನಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಅಡಿಕೆನೂ ಕೂಡ ರಾಶಿ ಮಾಡಿ ಇಡಬೇಕು. ಒಂದಕ್ಕೆ ಮೂರು ಬಿಸಿಲಾಗಿದೆ, ಒಂದಕ್ಕೆ ಎರಡು ಬಿಸಿಲಾಗಿದೆ. ಸೊ ಇವಾಗೆಲ್ಲ ಫುಲ್ ಬಿಸಿಲು ಹೊಡಿತಾ ಉಂಟಲ್ಲ, ಸೊ ಒಂದು ಎಂಟು ಬಿಸಿಲಿಗೆ ಅಡಿಕೆನ ನಾವು ತುಂಬಿಸ್ಕೊಂಡಿರ್ಬೋದು. ಗಟ್ಟಿ ಚ ಅಡಿಕೆ ಬಂದಿರೋದಕ್ಕೆ ಜಾಸ್ತಿಯಾಗಿ ಈ ಥರ ಕೆಂಪು ಗೊಟ್ಟು ಆಗಿದೆ ಈ ಥರ ಆಗಿ. ಯಾಕಂದರೆ ಗಟ್ಟಿ ಅಡಿಕೆ ಬರ್ತಿತ್ತಲ್ಲ, ಹಾಗಾಗಿ ಜಾಸ್ತಿನೇ ಈ ಥರ ಕೆಂಪು ಗೊಟ್ಟು ಬಂದಿದೆ. ಸುಲಿಲಿಕ್ಕೆ ಜಾಸ್ತಿ ಗಟ್ಟಿ ಬಂದಿರೋದನ್ನು ಹಾಗೆ ನಾವು ಚುಚ್ಚಿದ್ರೂ ಕೂಡ, ಅಂದರೆ ಮೆಟ್ಕತ್ತಿಂದ ಚುಚ್ಚಿದ್ರೂ ಕೂಡ ಸಿಪ್ಪೆ ಗಟ್ಟಿಯಾಗಿ ಬರ್ತಾಯಿದೆ ಅಂದರೆ ಅಲ್ಲಿ ಹಾಗೆ ಬಿಟ್ಟು ಬೇರೆ ಕಡೆ ಸಪ್ರೇಟಾಗಿ ಒಣಸ್ಲಿಕ್ಕೆ ಹಾಕ್ತಾ ಇದ್ದೀವಿ. ಸುಮ್ಮನೆ ಕೆಂಪು ಗೋಟು ಮಾಡಿಕೊಂಡು ವೇಸ್ಟ್ ಆಗುತ್ತೆ ಸುಮ್ಮನೆ, ಅದಕ್ಕೆ ಜಾಸ್ತಿನೇ ರೇಟ್ ಹೋಗೋದಿಲ್ಲ. ಚಾಲಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಾಗತ್ತೆ. ಹಾಗಾಗಿ ನಾವು ಗಟ್ಟಿ ಕೆಲವೊಂದು ಸತಿ ಒಂದೊಂದು ಸಿಪ್ಪೆನ ತೆಗೆದು ಬಿಡ್ತೀವಿ, ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಕೆಂಪು ಗೋಟಾಗಿಬಿಡತ್ತೆ. ಹಾಗಾಗಿ ಅದನ್ನು ಸಹ ಈಗ ಅಡಿಕೆ ಉಂಟಲ್ಲ, ಇದರಲ್ಲಿ ಒಂದಿಲ್ಲ ಅಂತಂದ್ರೆ ಒಂದು ಕಾಲು ಪರ್ಸೆಂಟ್ ಕೆಂಪು ಗೋಟನೇ ಬಂದಿರತ್ತೆ ಅನಿಸುತ್ತೆ. ಸೊ ನೋಡಬೇಕು ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲಾಗ್ನ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮತ್ತೊಂದು ಲಾಗ್ ಜೊತೆಗೆ ನಾನು ನಿಮ್ಮೊಂದಿಗೆ ಮತ್ತೆ ಸಿಗ್ತೀನಿ. ಅದೇ ತನಕ ಎಲ್ರಿಗೂ ಕೂಡ ಬಾಯ್.